ಇಂದು hassan ದಲ್ಲೂ congress ಅಭ್ಯರ್ಥಿಯಿಂದ ಶಕ್ತಿ ಪ್ರದರ್ಶನ ಆಗಲಿದೆ. ಹನ್ನೆರಡು ಮೂವತ್ತಕ್ಕೆ ಇಂದು ಜಿಲ್ಲಾ ಚುನಾವಣಾಧಿಕಾರಿಗೆ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ congress ಅಭ್ಯರ್ಥಿ shreyas patil, ಯಂಗ್ ಲೀಡರ್. ನೋಡಿ, ರೇವಣ್ಣ ವಿರುದ್ಧ ಬಹಳ ಕಡಿಮೆ ಅಂತರ, ನಾಲ್ಕು ಸಾವಿರ ಮತಗಳ ಅಂತರದಿಂದ ಸೋಲನ್ನು ಕಂಡಂಥವರು ಯಂಗ್ ಲೀಡರ್ shreyas patil ಇವತ್ತು ಹನ್ನೆರಡು ಮೂವತ್ತಕ್ಕೆ ನಾಮಪತ್ರ ಸಲ್ಲಿಕೆಯನ್ನು ಮಾಡಲಿದ್ದಾರೆ. ಅವ್ರಿಗೂ ಕೂಡ ಸಾಕಷ್ಟು ನಾಯಕರು ಬೆಂಬಲ ಕೊಡ್ತಾರೆ. ಐವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸೇರಿಸಿ nomination ಫೈಲ್ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಹಾಗೆ ಉಸ್ತುವಾರಿ ಸಚಿವ ಕೆ ಎನ್ ರಾಜಣ್ಣ ಕೂಡ ಭಾಗಿಯಾಗ್ತಾರೆ. hassan ಜಿಲ್ಲಾಧಿಕಾರಿ ಕಚೇರಿ ಸುತ್ತಮುತ್ತ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ನೋಡಿ, ಅಲ್ಲೀಗ ಈ ಇಬ್ಬರು ಯುವಕರ ನಡುವಿನ ಕಾದಾಟ ಇದು. ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವರ್ಸಸ್ congress ನ ಯಂಗ್ ಲೀಡರ್ shreyas patil. ಅವರು ಕೂಡ ನಿರಂತರವಾಗಿ ಓಡಾಟ ಮಾಡಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಜನರ ವಿಶ್ವಾಸವನ್ನು ಗಳಿಸ್ತಾ ಇದ್ದಾರೆ, ಎಲ್ಲ ತಯಾರಿ ನಡೆಸ್ತಾ ಇದ್ದಾರೆ. ಐವತ್ತು ಸಾವಿರ ಜನರನ್ನ ಒಂದೇ ಕಡೆ ಸೇರಿಸಿ ಶಕ್ತಿ ಪ್ರದರ್ಶನವನ್ನ ಮಾಡಲಿದ್ದಾರೆ ಇವತ್ತು. D K Shi, K N Rajanna ಸೇರಿ ಹಲವು congress ನ ನಾಯಕರು ಕೂಡ ಶ್ರೇಯಸ್ ಪಟೇಲ್ಗೆ ಇವತ್ತು ಸಾಥನ್ನು ಕೊಡ್ತಾರೆ. ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ nomination ಹಾಕ್ತಾರೆ. ಯಾಕಂದರೆ shreyas patil ನೋಡಿ, ಯಾರಿಗೂ ಗೊತ್ತಿಲ್ಲದಂಥ ಹೆಸರು. ಅವರ ತಂದೆ ರಾಜಕಾರಣಿ ಆಗಿದ್ದಂಥವ್ರು ಆದರೂ ಕೂಡ ಹೊಳೆನರಸೀಪುರ ಕ್ಷೇತ್ರದಲ್ಲಿ ರೇವಣ್ಣ ವಿರುದ್ಧ ಕಂಟೆಸ್ಟ್ ಮಾಡಿದಂಥವ್ರು. ಅಲ್ಲಿಂದ ಗೊತ್ತಾಯಿತು shreyas patil ಯಾರು ಅಂತೇಳಿ. ಈಗ ಅವ್ರಿಗೆ ಹೈಕಮಾಂಡ್ ಮಣೆ ಹಾಕಿ ಟಿಕೆಟನ್ನು ಕೊಟ್ಟಿದೆ. ಬಹಳ ಪ್ರಬಲವಾದಂಥ ಪೈಪೋಟಿ, ನೆಕ್ ಟು ನೆಕ್ ಫೈಟ್ ಈ ಬಾರಿ hassan ದಲ್ಲಿ ಉಂಟಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಲ್ಲ ಲೆಕ್ಕಾಚಾರಗಳನ್ನು ಹಾಕಿಕೊಂಡೇ congress ಶ್ರೇಯಸ್ ಪಟೇಲ್ಗೆ ಟಿಕೆಟನ್ನು ಕೊಟ್ಟಿದೆ. ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ congress ನ ಹಲವು ನಾಯಕರು ಕೂಡ ಶ್ರೇಯಸ್ ಪಟೇಲ್ಗೆ ಸಾಥನ್ನು ಕೊಡ್ತಾರೆ.